ರಾಜ್ಯ ಸರ್ಕಾರ ಕಾಂತರಾಜು ವರದಿ ಜಾರಿಗೆ ಆಗ್ರಹಿಸಿ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಹಿಂದುಳಿದ ವರ್ಗಗಳ ತಾಲೂಕು ಒಕ್ಕೂಟದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಹಿಂದುಳಿದ ವರ್ಗಗಳ ರಾಯಚೂರು ಜಿಲ್ಲಾಧ್ಯಕ್ಷ ಶಾಂತಪ್ಪ ಮಾತನಾಡಿ, ಕಾಂತರಾಜು ವರದಿ ಜಾರಿಯಾದರೆ ರಾಜ್ಯದ ಎಲ್ಲಾ ಹಿಂದುಳಿದ ವರ್ಗಗಳ ಜನರಿಗೆ ಮೀಸಲಾತಿ ಸಿಗಲಿದೆ. ಕಾಂತರಾಜು ವರದಿಗಾಗಿ ಸುಮಾರು ನೂರ ಅರವತ್ತ ಎಂಟು ಕೋಟಿ ರೂಪಾಯಿ ವೆಚ್ಚವಾಗಿದ್ದು, ವರದಿಯಲ್ಲಿ ರಾಜ್ಯದ ಹಿಂದುಳಿದ ವರ್ಗಗಳ ಮಾಹಿತಿ ಕಲೆ ಹಾಕಿ ಸಮಗ್ರವಾಗಿ ಸರ್ಕಾರಕ್ಕೆ ವರದಿಯನ್ನು ನೀಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಲ್ಲಿ ಕಾಂತರಾಜು ವರದಿ ಜಾರಿಗೊಳಿಸಲಾಗುತ್ತೆ ಎಂದು ಭರವಸೆ ನೀಡಿದರು. ಹೀಗಾಗಿ ಕೂಡಲೇ ವರದಿಯನ್ನ ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿದರು.
ಹಿರಿಯ ನಮ್ಮ ಜಿಲ್ಲಾ ಸಮಿತಿಯ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹನುಮಂತಪ್ಪ ಯಾದವಣ್ಣವರು ಬಂದಿದ್ದಾರೆ, ಕಾರ್ಯದರ್ಶಿಗಳಾದಂಥ ವಿಜಯ ಭಾಸ್ಕರ್ ಅವರು ಬಂದಿದ್ದಾರೆ. ಮತ್ತೆ ಈ ತಾಲೂಕಿನ ಅನೇಕ ಎಲ್ಲ ಸಮುದಾಯದವರು ಈ ಒಕ್ಕೂಟದಲ್ಲಿ ಇರುವಂತವ್ರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರಾದಂಥ ಕೆ ಶಾಂತಪ್ಪಣ್ಣವರು ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂಥ ಹನುಮಂತಪ್ಪಣ್ಣವರು, ಕಾರ್ಯದರ್ಶಿಯಾಗಿರುವಂಥ ವಿಜಯ್ ಭಾಸ್ಕರ್ ಸರ್ ಅವರು ಅವರು ನಮ್ಮ ನಮ್ಮ ತಾಲೂಕಿನ ಎಲ್ಲ ಹಿಂದುಳಿದ ಜಾತಿಗಳ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಎಲ್ಲ ಹಿಂದುಳಿದ ಸಮಾಜಗಳ ಅಧ್ಯಕ್ಷರು ಹಾಗೂ ಎಲ್ಲ ಹಿಂದುಳಿದ ಬಾಂಧವರಿಗೆ ನನ್ನ ನಮಸ್ಕಾರ ಹೇಳ್ತಾ, ಈಗ ಎಚ್ ಕಾಂತರಾಜು ಆಯೋಗದ ಜಾತಿ ಸಮೀಕ್ಷೆ ವರದಿ ಸ್ವೀಕರಿಸುವುದು ಹಾಗೂ ಆಯೋಗದ ಶಿಫಾರಸನ್ನು ಅನುಷ್ಠಾನಕ್ಕೆ ತರುವ ಕುರಿತು ಮಾನ್ಯರೇ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಜನರ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತಿಗತಿ ಕುರಿತು ಈ ಹಿಂದೆ ನಿಮ್ಮ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯರವರ ಸರ್ಕಾರ ಎಚ್ ಕಾಂತರಾಜ್ ಅವರ ನೇತೃತ್ವದ ಆಯೋಗ ರಚಿಸಲಾಗಿತ್ತು. ಸದರಿ ಆಯೋಗವು ರಾಜ್ಯ ಸರ್ಕಾರ ನೀಡಿದ ಸಂಪನ್ಮೂಲ ಮೂಲಗಳನ್ನೆಲ್ಲ ಬಳಸಿಕೊಂಡು ಸುಮಾರು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ತಿಂಗಳುಗಳ ಕಾಲ ಶ್ರಮಿಸಿ ರಾಜ್ಯದಾದ್ಯಂತ ಜಿಲ್ಲಾಧಿಕಾರಿಗಳು ಹಾಗೂ ರಾಜ್ಯ ಸರ್ಕಾರ ಸರ್ಕಾರದ ನೌಕರ ಸಿಬ್ಬಂದಿಗಳನ್ನ, ಅದರಲ್ಲಿ ನಮ್ಮ ಶಿಕ್ಷಕರನ್ನ ಈ ಒಂದು ಆಯೋಗದ ಒಂದು ವರದಿಗೋಸ್ಕರ ಅವರನ್ನು ಬಳಸಿಕೊಂಡು ಸಿದ್ಧಪಡಿಸಲಾಗಿದೆ. ಆಯೋಗವು ಸುಮಾರು ಐವತ್ತೆಂಟು ಅಂಶಗಳನ್ನು ಒಳಗೊಂಡು ಒಂದು ಬುಕ್ಲೆಟ್ ತಯಾರಿಸಿ ರಾಜ್ಯದ ಎಲ್ಲಾ ಜಿಲ್ಲಾದ ಜಿಲ್ಲಾದ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಸಿಬ್ಬಂದಿಗಳು, ವಿಶೇಷವಾಗಿ ಶಿಕ್ಷಕರ ಮುಖಾಂತರ ಜಾತಿವಾರು, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ಸಮೀಕ್ಷೆ ಮಾಡಿ ವರದಿಯನ್ನು ತಯಾರಿಸಲಾಗಿದೆ. ವರದಿ ತಯಾರಿಸಲು ರಾಜ್ಯ ಖಜಾನೆಯಿಂದ ಸುಮಾರು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ.
ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಮುಂದೆ ಬಂದ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದ ಸರ್ ಸಮ್ಮಿಶ್ರ ಸರ್ಕಾರವಾಗಲಿ ಅಥವಾ ಬಿಜೆಪಿ ಸರ್ಕಾರವಾಗಲಿ ಎಚ್ ಕಾಂತರಾಜು ನೇತೃತ್ವದ ಜಾತಿವಾರು ಸಮೀಕ್ಷೆಯ ವರದಿಯನ್ನು ಸ್ವೀಕರಿಸದೆ ಇರುವುದು ಶೋಷಿತ ಸಮಾಜಗಳಿಗೆ ಮಾಡಿದ ಅನ್ಯಾಯ ಅಂತ ಪರಿಗಣಿಸಬೇಕಾಗ್ತದೆ. ಸಮ ಸಮಾಜ ಬೇಕಾದ್ರೆ ಕೆಳಮಟ್ಟದಲ್ಲಿರುವ ಹಿಂದುಳಿದ ಶೋಷಿತ ಸಮಾಜಗಳು ಮೀಸಲಾತಿ ನೀಡಿ ಸಮ ಸಮಾಜದ ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರಬೇಕಾದಂಥದ್ದು ಶ್ರೀ ಬಾಬಾ ಸಾಹೇಬರ ಅಂಬೇಡ್ಕರ್ ಸಂವಿಧಾನದ ಆಶಯವಾಗಿತ್ತು. ಆ ಸಂವಿಧಾನದಲ್ಲಿ ಕಲ್ಪಿಸಿರುವ ಮೀಸಲಾತಿಯನ್ನು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಇಂದಿರಾ ಸಾಹನಿ ಪ್ರಕರಣದಲ್ಲಿ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯವು ಸಂವಿಧಾನದ ಪೀಠ ಹಿಂದುಳಿದ ಜಾತಿಗಳಿಗೆ ಸಮಾಜದ ಮುಖ್ಯವಾಹಿನಿಗೆ ತರಲು ಮೀಸಲಾತಿ ನೀಡುವುದು ಸಂವಿಧಾನದ ಆಶಯ ಇರುತ್ತದೆ ಎಂದು ತೀರ್ಪು ನೀಡಿರುತ್ತದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ karnataka ರಾಜ್ಯದಲ್ಲಿ ಜರುಗಿದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಎಚ್ ಕಾಂತರಾಜು ಆಯೋಗದ ಶಿಫಾ ಜಾತಿವಾರು ಸಮೀಕ್ಷೆ ವರದಿಯನ್ನು ಸ್ವೀಕರಿಸಿ ಶಿಫಾರಸುಗಳನ್ನು ಅನುಷ್ಠಾನಕ್ಕೆ ತರುತ್ತೇವೆ ಅಂತೆಂದು ತಾವುಗಳು ಭರವಸೆ ನೀಡಿದ್ದೀರಿ.
ಇವತ್ತು ತಾಲೂಕಾ ವತಿಯಿಂದ, ಒಕ್ಕೂಟದ ವತಿಯಿಂದ ಏನು ಈ ಹೋರಾಟ ಅಂತಕ್ಕಂಥದ್ದು ನಡೆದಿದೆಯಲ್ಲ, ಈ ಹೋರಾಟದಲ್ಲಿ ಸಾಕಷ್ಟು ಜನ ಭಾಗಿಯಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾನು ಸರ್ಕಾರದಲ್ಲಿ ಮತ್ತು ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ಈ ಕಾಂತರಾಜು ವರದಿ ಅಂತಕ್ಕಂಥದ್ದು ಏನಿದೆಯಲ್ಲ, ಈ ಕಾಂತರಾಜು ವರದಿಯನ್ನು ನೀವು ಸ್ವೀಕರಿಸಲೇಬೇಕು, ಸ್ವೀಕರಿಸಿಕೊಂಡು ಜಾರಿ ಮಾಡಲೇಬೇಕು ಅಂಥೇಳಿ ನನ್ನೆರಡು ಮಾತುಗಳನ್ನು ಆಡಿ ಮುಗಿಸ್ತಾ ಇದ್ದೇನೆ.
ನ್ಯಾಯಮೂರ್ತಿ ಎಚ್ ಕಾಂತರಾಜ್ ಅವರ ಒಂದು ಜಾತಿ ಸಮೀಕ್ಷೆಯ ಒಂದು ವರದಿಯನ್ನು ತಯಾರು ಮಾಡಲು ಏನು ಹಿಂದಿನ ಸರ್ಕಾರ ಒಂದು ಸಂಪನ್ಮೂಲವನ್ನು ಬಳಸ್ಕೊಂಡಿತ್ತು, ಅದು ಮಾನವ ಸಂಪನ್ಮೂಲನ ಶಿಕ್ಷಕರನ್ನು ಬಳಸ್ಕೊಂಡು ಮಾಡಿದಂಥದ್ದು. ಯಾವುದೇ ಒಬ್ಬ ಒಂದು ಸಮುದಾಯಕ್ಕೆ ಸೀಮಿತವಾಗಿರುವಂಥವ್ರು ಹೋಗಿ ಅದನ್ನು ಸರ್ವೆ ಮಾಡಿರ ಮಾಡಿದಂಥದ್ದಲ್ಲ. ಎಲ್ಲ ಸಮ ಎಲ್ಲ ಶಿಕ್ಷಕರು ಎಲ್ಲ ಸಮಾಜದಲ್ಲಿದ್ದಾರೆ, ಎಲ್ಲ ಕಡೆಯೂ ಹೋಗಿದ್ದಾರೆ, ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಹೋಗಿ ಆ ಒಂದು ಸರ್ವೆ ಕಾರ್ಯವನ್ನು ಮಾಡಿ ಮಾಡಿದ್ದಾರೆ. ಅದರಲ್ಲಿ ಐವತ್ತು ಎಂಟು ಅಂಶಗಳನ್ನು ಆ ಒಂದು ಸ ಇದರಲ್ಲಿ ಸರ್ವೆಯಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಯಾ ಯಾವುದು ಒಂದು ಸಮ ಸಮಾಜದ ಪರವಾಗಿ ಆಗಲಿ ಅದರ ವಿರುದ್ಧವಾಗಲಿ ಕಲೆಕ್ಟ್ ಮಾಡಿದಂಥ ಡಾಟಾ ಅಲ್ಲ. ಅದೇ ರೀತಿಯಾಗಿ ಶೋಷಿತ ಸಮುದಾಯಗಳಿಗೆ ಅವರು ಏನು ಮುಖ್ಯವಾಹಿನಿಗೆ ಬರಬೇಕಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಶಯ ಆಗಿತ್ತು. ಆ ಆಶಯದಂತೆಯೇ ಆ ಸಂವಿಧಾನದ ಒಂದು ಆ ಹಕ್ಕು ಪಡೀಲಿಕ್ಕಾಗಲೇ ಈ ಒಂದು ಹೋರಾಟ ಮಾಡ್ತಾಯಿದ್ದೇವೆ. ಇವತ್ತಿನ ದಿನ ನಾವು ಕೇವಲ ಬೆರಳೆಣಿಕೆ ಜನ ಇಲ್ಲಿ ಸೇರಿರ್ಬೋದು, ಬಟ್ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ನಾವು ಜಾಗೃತಿಯನ್ನು ಮಾಡ್ತೇವೆ. ನಮ್ಮ ಹಿಂದುಳಿದ ಸಮಾಜಗಳಿಗೆ ಇದರ ಬಗ್ಗೆ ಅರಿವು ಮೂಡಿಸ್ತೇವೆ. ಈ ಎಷ್ಟು ಮುಗ್ಧರು ನಮ್ಮ ಹಿಂದುಳಿದ ಜನರು ಜನರಂತಂದರೆ ಅವರಿಗೆ ಇದು ಏನು ಯಾವ ವಿಷಯದ ಬಗ್ಗೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಅವ್ರಿಗೆ ಅರಿವಿಲ್ಲ. ಅಷ್ಟು ಅವ್ರಿಗೆ ತಮ್ಮ ತಮ್ಮ ವೃತ್ತಿಗಳಲ್ಲಿ ತಮ್ಮ ಕುಲಕಸುಗಳಲ್ಲಿ ಅವರು ಮುಳುಗಿಬಿಟ್ಟಿದ್ದಾರೆ. ಅಂಥವ್ರು ಅಂಥವ್ರನ್ನ ನಾವು ಹೆಚ್ಚಿನ ರೀತಿಯಲ್ಲಿ ಹಳ್ಳಿಗಳಿಗೆ ಹೋಗಿ ನಾವು ಅವ್ರನ್ನ ಜಾಗೃತಗೊಳಿಸಿ ಇನ್ನೂ ಮುಂದಿನ ದಿನಗಳಲ್ಲಿ ಏನಾದರೂ ನಮ್ಮ ಈ ವರದಿಯ ವಿರುದ್ಧ ಏನಾದರೂ ಸರ್ಕಾರ ಏನಾದರೂ ತೆಗೆದುಕೊಂಡ್ರೆ ನಾವು ಹೆಚ್ಚಿನ ರೀತಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶಾಂತಪ್ಪಣ್ಣವರ ಒಂದು ನೇತೃತ್ವದಲ್ಲಿ ನಾವು ಜಿಲ್ಲಾದ್ಯಂತ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಇವತ್ತಿನ ಒಂದು ಪ್ರತಿಭಟನೆಗೆ ಆಗಮಿಸಿದಂಥ ಎಲ್ಲ ಹಿಂದುಳಿದ ಸಮಾಜಗಳಿಗೆ ನಾನು ಧನ್ಯವಾದ ಹೇಳ್ತೇನೆ.
ಮಾನವಿ ತಾಲೂಕಿನ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಏನು ಎರಡು ಸಾವಿರದ ಹದಿಮೂರರಲ್ಲಿ ಈ ಜಾತಿ ಗಣತಿ, ಜಾತಿ ಸಮೀಕ್ಷೆ, ಶಿಕ್ಷಣ ಮತ್ತು ಏನು ಆರ್ಥಿಕ ಎಲ್ಲ ರೀತಿಯ ಜನಗಣತಿ ಸಮೀಕ್ಷೆ ಮಾಡಬೇಕು ಅಂಥೇಳಿ ಸುಮಾರು ನೂರ ಐವತ್ತೆಂಟು ಕೋಟಿ ಖರ್ಚು ಮಾಡಿ ಕಾಂತರಾಜ್ ಆಯೋಗವನ್ನು ಅದರ ಮುಖಾಂತರ ಇಡೀ karnataka ರಾಜ್ಯದ ಎಲ್ಲ ಊರುಗಳಲ್ಲಿ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ಬಂದು ಪ್ರತಿಯೊಂದು ಮನೆಗೆ ಭೇಟಿ ಕೊಟ್ಟು ಆ ಮನೆಯಲ್ಲಿದ್ದಂಥ ಕುಟುಂಬಸ್ಥರ ಹಿರಿಯರ ಹೆಸರು, ಅವರ ಜಾತಿ, ಅವರ ಉದ್ಯೋಗ, ಅವರ ಶಿಕ್ಷಣ ಯಾವ ರೀತಿ ಪಡೆದಿದ್ದಾರೆ, ಅವ್ರ ಭೂಮಿ ಎಷ್ಟಿದೆ, ಅವ್ರ ಹೆಣ್ಮಕ್ಳೆಷ್ಟು, ಗಂಡ್ಮಕ್ಳೆಷ್ಟು, ಯಾರ್ಯಾರು ಓದ್ತಾ ಇದ್ದಾರೆ, ನೌಕರಿ ಎಷ್ಟು ಜನ ಮಾಡ್ತಾರೆ, ಈ ಅನೇಕ ಸುಮಾರು ಸುಮಾರು ಐವತ್ತೇಳು ಐವತ್ತೆಂಟು ಅಂಶಗಳು ಇರುವಂಥ ಆ ಒಂದು ಕಲಮ್ನಲ್ಲಿ ಎಲ್ಲ ಪರ್ಫೆಕ್ಟಾಗಿ ತುಂಬಿದ್ದಾರೆ. ತುಂಬಿ ಸುಮಾರು ಈಗ ಎರಡು ಸಾವಿರದ ಹದಿನೆಂಟರ ಸಮೀಪದಲ್ಲಿ ವರದಿ ಸಿದ್ಧಪಡಿಸಿ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಇನ್ನು ಸ್ವಲ್ಪ ಏನಾದರೂ ಏನೋ ಸೈನ್ ಆಗಿಲ್ಲ, ಕಡತಗಳು ಕಳೆದೋಗಿದ್ದಾವೆ, ಇವೆಲ್ಲ ಮಾತಾಡಿ ಈಗ ಸುಮಾರು ಹತ್ತು ವರ್ಷದಿಂದ ಸುಮ್ಮನಿದ್ದು ಎಲ್ಲ ಪಕ್ಷದವರು, ಗೌರವಾನ್ವಿತ ದೊಡ್ಡ ಸಮಾಜದವರು ಅವರೇ ಈ ವರದಿ ಆಯೋಗ ಏನು ಸಮೀಕ್ಷೆ ಮಾಡಿದೆ, ಆ ವರದಿ ಅವೈಜ್ಞಾನಿಕವಾಗಿದೆ, ಅದು ಮನೆಯಲ್ಲೇ ಕುಂತೆ ಎ ಸಿ ರೂಮಲ್ಲಿ ಕುಂತು ಮಾಡಿದ್ದಾರೆ, ಅದು ನಮಗೆ ಅನ್ಯಾಯ ಆಗಿದೆ ಹಾಗೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅನ್ಯಾಯ ನಿಮಗೆ ಆಗಿದ್ದರೆ ಅದು ಏನೋ ಬಹಿರಂಗ ಆಗಿಲ್ಲ ಆ ವರದಿ, ನಿಮಗೆ ಹೆಂಗೆ ಗೊತ್ತಾಯಿತು? ಇದು ಒಂದು ಜಾತಿ ಪ್ರಶ್ನೆ ಅಲ್ಲ. ಇಡೀ ಸುಮಾರು ಏನು karnataka ರಾಜ್ಯದಲ್ಲಿ ಎಷ್ಟು ಸಮುದಾಯಗಳು ಇದ್ದಾವೆ, ಸುಮಾರು ಎಂಟುನೂರದ ಐವತ್ತು ಸಾವಿರ ಸಮುದಾಯಗಳು ಇದ್ದಾವೆ, ಒಳಪಂಗಡಗಳು. ಎಲ್ಲರ ಮನೆಗೆ ಹೋಗಿದ್ದಾರೆ ಅವರು, ಎಲ್ಲರ ಮನೆಗೆ ಹೋಗಿ ಸಮೀಕ್ಷೆ ಮಾಡಿದ್ದಾರೆ. ನಿಮ್ಮದಷ್ಟೇ ಯಾಕೆ ಅನ್ಯಾಯ ಆಯಿತು, ಉಳಿದವ್ರಿಗೆ ಯಾಕೆ ಅನ್ಯಾಯ ಆಗಿಲ್ಲ? ಆ ವರದಿ ನಿಮ್ಗೆ ಹೆಂಗೆ ಗೊತ್ತಾಯಿತು? ಈಗ ಕಳೆದೋಗಿದೆ, ಸೈನ್ ಆಗಿಲ್ಲ ಅಂತ ಹೇಳಿದ್ರಲ್ಲ, ನೀವೇ ಏನಾನ ಫೈಲ್ ಏನಾನ ನೋಡಿ ಏನಾನ ಅದರಲ್ಲಿ ಇಟ್ಟಿದ್ದೀರಾ, ನಿಮ್ಗೆ ಹೆಂಗೆ ಗೊತ್ತಾಯಿತು? ಹೇಳ್ಬೇಕಲ್ಲ. ಇದು ಒಂದು ಜಾತಿ ಪ್ರಶ್ನೆ ಅಲ್ಲ, ಎಲ್ಲ ಸಮ ಬರಲಿ. ನಿಮ್ಗೆ ಏನಾದ್ರು ಅನ್ಯಾಯ ಆಗಿದ್ದರೆ ಬಹಿರಂಗ ಆದ ನಂತರ ನೀವು ನೋಡಿ ಅದಕ್ಕೆ ಮುಂದಿನ ಹೋರಾಟ ರೂಪ ಸರ್ಕಾರಕ್ಕೆ ತಮಗೆ ಹಕ್ಕಿದೆ. ತಮಗೆ ಕೂಡ ಸಂವಿಧಾನ ಬಗ್ಗೆ ನಮ್ಮ ಅಂಕಿ ಸಂಖ್ಯೆ, ಜನಸಂಖ್ಯೆ ಏನೋ ಒಂದು ಕೋಟಿ ಅದ, ಎರಡು ಕೋಟಿ ಅದ, ನಮಗೆ ಬರೀ ಇಪ್ಪತ್ತು ಸಾವಿರ ತೋರಿಸಿದಾರೆ ಅಂತ ನಿಮ್ಮ ಕಡಿಮೆ ಇದ್ದರೆ ನೀವು ಹೋರಾಟ ಮಾಡಿರಿ, ನಿಮ್ಮ ಹಕ್ಕು. ಅದೇ ರೀತಿ ನಮ್ಮ ಇತರೆ ಸಮುದಾಯಗಳು ಕೂಡ ಏನಾದರೂ ಹೆಚ್ಚು ಕಡಿಮೆ ಆಗಿದೆ ಸಂಖ್ಯೆಯಲ್ಲಿ ಅಂದರೆ ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಯಾರು ನಿಖರವಾಗಿ ಸಂಖ್ಯೆ ಯಾರು ಮಾಡಿದ್ದಾರೆ? ಇದು ಸುಮಾರು ಹತ್ತೊಂಬ ಹತ್ತೊಂಬತ್ತು ನೂರದ ಮೂವತ್ತೊಂದರಲ್ಲಿ ಆಗಿದ್ದು ಇಲ್ಲಿವರೆಗೆ ಅದೇ ಹತ್ತೊಂಬತ್ತು ನೂರದ ಮೂವತ್ತೊಂದು ಸಂಖ್ಯೆ, ಆ ಸಂಖ್ಯೆನೇ ನಿಮಗೆ ಬೇಕಾದಂಥ ರೀತಿಯಲ್ಲಿ ನೀವು ಬರ್ಕೊಂಡಿರ್ಬೋದು ಅಥವಾ ಕರೆಕ್ಟು ಇರ್ಬೋದು, ನಾವು ಬೇಡ. ಇವತ್ತು ಸರ್ಕಾರ ಮಟ್ಟದಲ್ಲಿ ಆಗ್ತಾ ಇದೆ. ಇದೆಲ್ಲ ತಾವು ಸಹಕಾರ ಮಾಡಿರಿ, ಸಹಕಾರ ಮಾಡಿ ನಿಮ್ಗೆ ಏನಾದರೂ ಅನ್ಯಾಯ ಆಗಿದ್ದರೆ ಇದು ಮಾಡಬೇಕು. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಪಾರ್ಟಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು. ಆ ಪ್ರಣಾಳಿಕೆ ಪ್ರಕಾರ ಇಡೀ ಎಲ್ಲ ಸಮುದಾಯದವರು, ಹಿಂದುಳಿದ ಜಾತಿಗಳು, ಹಿಂದುಳಿದ ವರ್ಗದವರು, ಅನೇಕ ಸಮುದಾಯಗಳು ಕೂಡ ಇವತ್ತು ಅವರಿಗೆ ಬೆಂಬಲಿಸಿ ಸರ್ಕಾರ ರಚನೆ ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ಆ ರೀತಿ ಆದಾಗ ಸನ್ಮಾನ್ಯ ಸಿದ್ದರಾಮಯ್ಯವರ ಮೇಲೆ ಇತ್ತೀಚೆಗಷ್ಟೇ ಎಲ್ಲ ಪಕ್ಷದ ಶಾಸಕರು ಸಹಿ ಸಂಗ್ರಹ ಮಾಡಿ ತಾವು ಒತ್ತಡ ಹೇರ್ತಾ ಇದ್ದೀರಿ, ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಜನ ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ. ಅವ್ರಿಗೂ ಹಕ್ಕು, ಅವ್ರಿಗೂ ಗೊತ್ತಿದೆ ಹೋರಾಟ ಮಾಡೋದು, ಅವರಿಗೆ ದೊಡ್ಡ ದೊಡ್ಡ ಸಮಾವೇಶ ಮಾಡೋದು ಕೂಡ ಗೊತ್ತಿದೆ. ಎಲ್ಲ ರೀತಿಯಿಂದ ನಾವು ಯಾವುದೇ ಜಾತಿ ಸಮುದಾಯನ ನಿಂದನೆ ಮಾಡೋದಿಲ್ಲ, ಅವರಿಗೆ ಗೌರವ ಕೊಡ್ತಾ ಇದ್ದೀವಿ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ತಾವೇನು ನುಡಿದಂತೆ ನಡೆದಂಥವ್ರು, ಅತ್ಯಂತ ದೊಡ್ಡ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಇರುವಂಥವ್ರು, ಸಾಮಾಜಿಕ ನ್ಯಾಯ ಬಗ್ಗೆ ತಾವೆಲ್ಲ ಹೋರಾಟ ಮಾಡಿದವರು. ತಮಗೆ ಜಾತಿ ಧರ್ಮ ಏನು ಮುಖ್ಯ ಇಲ್ಲ, ಆದರೆ ಸಾಮಾಜಿಕ ನ್ಯಾಯ ಬಗ್ಗೆ ಅತ್ಯಂತ ಗೌರವ ಇಟ್ಕೊಂಡವರು. ನಿಮ್ಮ ಮೇಲೆ ಕೂಡ ಈ karnataka ರಾಜ್ಯದ ಜನ ಅತ್ಯಂತ ವಿಶ್ವಾಸವನ್ನಿಟ್ಟುಕೊಂಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ, ಯಾರೇ ಒತ್ತಡಕ್ಕೆ ಒಳಗಾಗದೆ, ಯಾರದೇ ತಾವು ವಿಚಾರ ತಮ್ಮ ಕುರ್ಚಿಗೆ ಏನಾದರೂ ಒತ್ತಡ ಹೇರ್ತಾ ಇದ್ದಾರೆ ಅಂದರೂ ಕೂಡ ತಾವು ಅಧಿಕಾರಕ್ಕೆ ಅಂಟಿಕೊಂಡವರಲ್ಲ, ಅಧಿಕಾರ ತಮಗೆ.